ಜೋಯಿಡಾ ತಾಲೂಕಿನ ಮೌಳಂಗಿ ಇಕೋ ಪಾರ್ಕಿಗೆ ಹರಿದು ಬರುತ್ತಿರುವ ಜನಸಾಗರ, ವರ್ಷಾಂತ್ಯದ ಸಂಭ್ರಮಕ್ಕೆ ಸಾಕ್ಷಿಯಾಗುತ್ತಿರುವ ಇಕೋ ಪಾರ್ಕ್. ದಟ್ಟ ಕಾಡಿನ ನಡುವೆ ಧುಮ್ಮಿಕ್ಕುವ ಕಾಳಿ ನದಿ, ಅದೇ ಕಾಳಿ ನದಿಯ ತಟದಲ್ಲಿರುವ ಮೌಳಂಗಿ ಇಕೋ ಪಾರ್ಕ್. ಅಂದ ಹಾಗೆ ಈ ಇಕೋ ಪಾರ್ಕ್ ಜೋಯಿಡಾ ತಾಲೂಕು ವ್ಯಾಪ್ತಿಗೆ ಒಳಪಟ್ಟರೂ ದಾಂಡೇಲಿ ತಾಲೂಕಿಗೆ ಹತ್ತಿರದಲ್ಲಿದೆ. ಜೋಯಿಡಾ ದಾಂಡೇಲಿ ತಾಲೂಕಿನ ಪ್ರವಾಸೋದ್ಯಮಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಮೌಳಂಗಿ ಇಕೋ ಪಾರ್ಕಿಗೆ ವರ್ಷಾಂತ್ಯದ ದಿನಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಸಿಗರು ಬರುತ್ತಿದ್ದಾರೆ. ಮೊನ್ನೆ ಕ್ರಿಸ್ಮಸ್ನಿಂದ ಆರಂಭವಾದ ಜನಸಾಗರ ಜನವರಿ 1ರವರೆಗೆ ಮುಂದುವರಿಯಲಿದೆ. ಇಂದು ಬುಧವಾರವೂ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಸಿಗರು ಮೌಳಂಗಿ ಇಕೋ ಪಾರ್ಕಿಗೆ ಬಂದಿದ್ದು, ಇಲ್ಲಿಯ ವೈಶಿಷ್ಟ್ಯವನ್ನು ಹಾಗೂ ಸುಂದರ ಪರಿಸರ ಮತ್ತು ವ್ಯವಸ್ಥೆಯನ್ನು ಆಸ್ವಾದಿಸಿದ್ದಾರೆ. ಕಾಳಿ ನದಿಯಲ್ಲಿ ಜಲಸಾಹಸ ಕ್ರೀಡೆಗಳು ಆಕರ್ಷಕ ಎನಿಸಿದರೆ, ಇನ್ನು ವಾಟರ್ ಸ್ಪ್ಲೈಲಾರ್ಕ್ ಸ್ಲೈಡ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಪಾರ್ಕಿನೊಳಗಡೆ ಜಂಪಿಂಗ್ ಗೊಂಬೆಗಳು, ಜೋಕಾಲಿಗಳು ಮಕ್ಕಳು ಮಾತ್ರವಲ್ಲದೆ ಹಿರಿ ಕಿರಿಯರ ಮನಸ್ಸಿಗೂ ಮುದವನ್ನು ತಂದುಕೊಡುತ್ತಿದೆ. ಈ ಸುಂದರವಾದ ಪ್ರಕೃತಿ ಸಂಪತ್ತನ್ನು ಎಲ್ಲಿಯೂ ಧಕ್ಕೆಯಾಗದ ರೀತಿಯಲ್ಲಿ ಪರಿಸರ ಹಾಗೂ ನದಿಯ ಸಂರಕ್ಷಣೆಯನ್ನು ಗಮನದಲ್ಲಿಟ್ಟುಕೊಂಡು ಪರಿಸರ ಸ್ನೇಹಿ ಪ್ರವಾಸೋದ್ಯಮಕ್ಕೆ ಒತ್ತು ನೀಡಿರುವ ಅರಣ್ಯ ಇಲಾಖೆಯ ಕ್ರಮಕ್ಕೆ ಪ್ರವಾಸಿಗರು ಹರ್ಷವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಾಲಚಂದ್ರ ಸಿಎಚ್ ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಜಿಕೆ ಶೇಟ್ ಅವರ ಮಾರ್ಗದರ್ಶನದಲ್ಲಿ, ವಲಯಾರಣ್ಯಾಧಿಕಾರಿ ಅಪ್ಪಾರಾವ್ ಕಲ್ಶೆಟ್ಟಿ ಅವರ ನೇತೃತ್ವದಲ್ಲಿ, ಉಪ ವಲಯಾರಣ್ಯಾಧಿಕಾರಿ ಆನಂದ್ ರಾಥೋಡ್ ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಸಹಕಾರದಲ್ಲಿ ಹಾಗೂ ವಿನೋದ್ ಮೈನಗೋಳ್ ಅವರ ಅಧ್ಯಕ್ಷತೆಯ ಗ್ರಾಮಾರಣ್ಯ ಸಮಿತಿಯ ಪದಾಧಿಕಾರಿಗಳ ಸದಸ್ಯರ ತುಂಬು ಹೃದಯದ ಸಹಕಾರದೊಂದಿಗೆ ಇಕೋ ಪಾರ್ಕಿನ ಸಿಬ್ಬಂದಿಗಳು ಪಾರ್ಕ್ ನಿರ್ವಹಣೆಯಲ್ಲಿ ತಮ್ಮನ್ನು ತಾವು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಿದ್ದಾರೆ.
पहले क्या करता था, उतर को सीधा बाजू की गेट में बाजू खड़ी है तो कार पार्क।
ये कर सकते हो? हाँ, वो कर मैं।
ये भाई को है।
देख, अभी कहता क्या होशियार हो बच्चा।
कशाला केला तिथे?